So going home after a long time. ಇವಾಗಷ್ಟೇ ಮೇಡಮ್ನ ಮೀಟಾಗಿ ಹೋಗ್ತಾ ಇದ್ದೀನಿ. ನಾನು ಊರಿಗೆ ಹೋಗ್ತಾ ಇದ್ದೀನಿ.
ಅಲ್ಲಿ ಕೈ ಜರ್ನಿ, ಹ್ಯಾಪಿ ಜರ್ನಿ.
ಹಾಂ, Happy journey. ಅದ್ಯಾರು? ಬಾಯ್, ಟಾಟಾ. ಯಾಕೆ ಗೊತ್ತಾ, ನಂದು UTS work ಆಗ್ತಿರ್ಲಿಲ್ಲ. ಸೊ ಅದ್ರಲ್ಲಿ ಟಿಕೆಟ್ ಮಾಡ್ಕೊಳ್ಳೋಕ್ಕೆ ಅಂತ. ಇನ್ನೊಂದೇನು ಅಂದರೆ, ಸಿಕ್ಕರು ರೋಡಲ್ಲಿ, ಹೆಂಗೋ ಮೀಟಾಗಿ ಊರಿಗೆ ಹೋಗ್ಬೇಕಿತ್ತು. ಸಿಕ್ಕಳು, ಹ್ಯಾಪಿ ಜರ್ನಿ ಹೇಳಿದ್ಲು, ಹೋದ್ಲು. ಒಂದು ಟಾಟಾ ಇಲ್ಲ, ಬಾಯ್ ಬಾಯ್ ಇಲ್ಲ, ಚಟಪಟ ಚಟಪಟ ಥರ. ಸೊ ಸ್ಟೇಷನ್ ಬಂತು, ಸ್ಟೇಷನ್ಗೆ ಹೋಗಿ ಸೀಟ್ ಹಿಡಿಬೇಕೀಗ. 3:15 ಟ್ರೈನು ನಮ್ಮೂರಿಗೆ. ನಮ್ಮೂರು ಯಾವುದು ಅಂತ ಗೊತ್ತಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ, ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ. ಸದ್ಯಕ್ಕೆ ಒಂಚೂರು ಏನಾರು ಹೊಟ್ಟೆಗೆ ಹಾಕೋಬೇಕು. ಬೆಳಗ್ಗೆ ಎದ್ದಾಗಿಂದ ಏನೂ ತಿಂದಿಲ್ಲ. ತಿಂದ್ಬಿಟ್ಟು ಆಗ್ತಾಯಿಲ್ಲ ಮಾತಾಡೋಕ್ಕೆ, ತಿಂದ್ಬಿಟ್ಟು ಆಮೇಲಿಂದ ಆಮೇಲೆ. ಜೈ Karnataka. So finally into the station. ಏನಂದರೆ ಇವಾಗಷ್ಟೇ ಗೊತ್ತಾಯ್ತು, ಫೋನ್ ಬಂದು ನನಗೆ. ಟ್ರೈನಲ್ಲಿ ಯಾರೋ ನಮ್ಮ ನೆಂಟರುಗಳಿದ್ದಾರೆ, ಯಾರು ಅಂತ ಹೇಳ್ತೀನಿ ಇನ್ನೊಂದು 10 ಸೆಕೆಂಡ್ಸು. ಶಿವಮೊಗ್ಗ ಟ್ರೈನ್ ಇನ್ನೊಂದೇನು ಅಂದರೆ ಪ್ಲ್ಯಾಟ್ಫಾರ್ಮ್ 10ಲ್ಲೇ ಇರುತ್ತೆ, ಜಾಸ್ತಿ ನಡೆಯೋದೇನಿಲ್ಲ. ಅಲ್ಲಿ ಎದುರುಗಡೆ ಕಾಣಿಸ್ತೈತಲ್ಲ ಪ್ಲ್ಯಾಟ್ಫಾರ್ಮ್ 10. ಮೆಟ್ರೋಯಿಂದ ಫಸ್ಟು ಇಳಿದ ತಕ್ಷಣ ಹೋಗೋದೇ ಪ್ಲ್ಯಾಟ್ಫಾರ್ಮ್ 10, ಅದೇ ನಮ್ಮ ಶಿವಮೊಗ್ಗದ್ದು. ಸೊ ನಮ್ಮೂರು ಶಿವಮೊಗ್ಗ, ಶಿವಮೊಗ್ಗಕ್ಕೆ ಹೋಗ್ತಾಯಿದ್ದೀನಿ. ಟ್ರೈನಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ನೆಂಟರಿದ್ದಾರೆ, ಯಾರು ಅಂತ ಹೇಳ್ತೀನಿ. Hello hello friends.
Hi friends.
Friends ಹಾಂ ಹೇಳು, ಹೆಂಗೆ ಅಂತ ಹೇಳು, ಹೇಳ ಹೆಂಗೆ ಅಂತ ಹೇಳು.
Same ಹೆಂಗ್ ಕಾಣೋದಿತ್ತು? Like, share, subscribe guys.
So train ಒಳಗೆ ಬಂದಾಯಿತು. ಇಲ್ಲಿ ನೋಡ್ರಿ, ನಮ್ಮ ನೆಂಟರು ಸಿಕ್ಕವ್ರೆ ಆಕ್ಸಿಡೆಂಟಲ್ ಆಗಿ.
ನೆಂಟ್ರು
ಇವ್ರ ಹೆಸರು ಕಿಲಿಪಿಲಿ, ಇವ್ರ ಹೆಸರು ನಲಿಕಿಲಿ.
ನಲಿಕಲಿ. ಇವನ್ ಬಂದು ವಿಜಯ್. ಏ ಇವ್ನ್ ತೋರ್ಸು, ಇವ್ನ್ ತೋರ್ಸು.
ಇನ್ನೂ ಟ್ರೈನೇ ಸ್ಟಾರ್ಟ್ ಆಗಿಲ್ಲ. ಇಲ್ಲಿ ನೋಡಿ, ಲೇಸ್ ಪ್ಯಾಕೆಟ್ ಒಳಗೆ ಮುಂಗ್ಪಲಿ ಬಂದಿದೆ, ಹೆಂಗೆ ಅಂತ ಗೊತ್ತಿಲ್ಲ. ನೀವು ಯಾವ್ದ್ರಲ್ಲಿ ಗಿನ್ನಿಸ್ ರೆಕಾರ್ಡ್ ಮಾಡಿದ್ದೀರಾ?
ಹಾ, ತಿನ್ನೋದ್ರಲ್ಲಿ.
ನೀವು ಉಪವಾಸ ಇರೋದ್ರಲ್ಲ?
ನಾನು ಚಿಕ್ಕವರಿಂದಾನು ತಿನ್ನೋದ್ರಲ್ಲೇ ಪ್ರೈಸಸ್ ತಂದಿದ್ದು.
ನಿಮ್ಮ ಭಾಷೆ ಯಾಕೆ ಚೇಂಜ್ ಆಗ್ತಾ ಇದೆ ಬೆಲ್ಲಕ್ಕೆ?
ನಾವು ಹೈಬ್ರಿಡ್.
ಹಾಂ, ಯಾಕೆ ಭಾಷೆ ಚೇಂಜ್ ಆಗ್ತಾ ಇದೆ?
ಇವಾಗ ಟ್ರೈನಲ್ಲಿ ಕೂತಿದ್ದೀವಲ್ಲ, ಶಿವಮೊಗ್ಗ ಹೋಗ್ತಿದ್ದೀವಿ, ಸೊ ಭಾಷೆ ಚೇಂಜ್ ಆಗುತ್ತೆ.
ಹೌದಾ?
ಬೀದರ್ಗೆ ಹೋಗೋದಿದ್ರೆ ಮತ್ತೆ ಅಲ್ಲಿ ಚೇಂಜ್ ಆಗುತ್ತೆ.
ಅಪ್ಡೇಟ್ ಇನ್ನೂ ಅರ್ಚಿಕೆ ಅರ್ಧ ಮುಗ್ದಿದೆ ಅಷ್ಟೇ. ಆಗಲೇ ಸಮೋಸ ಆಯಿತು, ನಿಪ್ಪಟ್ಟಾಯಿತು, ಇವಾಗ ಇಡ್ಲಿ ವಡ ಒಯ್ತಾ ಇದ್ದಾರೆ.
ಮತ್ ಮನೆಗೆ ಹೋದ್ಮೇಲೆ ಚಪಾತಿ, ಪಲ್ಯ, ಅನ್ನ, ಸಾರು.
ಹಾಂ, ಮನೆಗೆ ಹೋಗಿ ಇಷ್ಟು ಸಾಕಾಗಿಲ್ಲ
ಸ್ನ್ಯಾಕ್ಸು.
ಏನೋ ಇನ್ನೊಂದ್ಸಲ ಹೇಳು.
ಸ್ನ್ಯಾಕ್ಸ್.
ನೋಡಿ ಫ್ರೆಂಡ್ಸ್, ಸ್ನೇಕ್ಸ್ಗಳು ತರ ಇದ್ದಾರೆ ಸ್ನ್ಯಾಕ್ಸ್ ಅದು. ಸೊ ಆಲ್ಮೋಸ್ಟ್ ಕತ್ಲಾಯಿತು. ಇನ್ನೇನು ಶಿವಮೊಗ್ಗ ಇನ್ನೊಂದು 15-20 ಮಿನಿಟ್ಸ್ ಭದ್ರಾವತಿ. ಫುಲ್ ಕತ್ಲಾಯಿತು. ನಾಲ್ಕು ಜನ ಶಿವಮೊಗ್ಗ ಹತ್ತತ್ರ ಬಂದ್ವಿ. ಈಗ ಅಲ್ಲಿಂದ ಮನೆಗೆ ಹೋಗೋದು. ನಾನು ಯಾವಾಗಲೂ ಮನೆಗೆ ಆ್ಯಕ್ಚುಲಿ ಸರ್ಪ್ರೈಸ್ ಅಂತ ಹೋಗ್ತಿದ್ದೆ, ಬಟ್ ಇವತ್ತು ಇವರೆಲ್ಲ ಇದ್ದಾರೆ. ಸೊ ನಮ್ಮ ಅಮ್ಮಂಗೆ ಗೊತ್ತಾಗಿದೆ ನಾನು ಬರ್ತಾ ಇದ್ದೀನಿ ಅಂತ. ಟ್ರೈನ್ ಸೌಂಡಿಗೆ ಕೇಳಿಸ್ತಿದೆ ಇಲ್ಲೋ ಗೊತ್ತಿಲ್ಲ. It's raining ಸಖತ್ತಾಗಿ ಹೊರಗಡೆ. ಭದ್ರಾವತಿ ಹೋಯ್ತು ಆಲ್ರೆಡಿ. ಅಪ್ಗ್ರೇಡೆಡ್ ಅಪ್ಪ ನಮ್ಮ ಟ್ರೈನೆಲ್ಲ. ಆಲ್ರೆಡಿ TV ಬಂದೈತೆ, TV ಇದೆ ನೋಡಿ. ಅದರಲ್ಲಿ ಏನು ಮಕ್ಕಳಿಗೆ ಅಂತ ಅದು ಇದು ಹಾಕಿದಾರೆ ಅಷ್ಟೇ. ನೀನಿನ್ನೂ ಮನೆಗೆ ಹೋಗಿಲ್ವಾ? ಯಾಕೆ ಹೋಗಿಲ್ಲ? ಹಾಂ, ಏನು ನಿನ್ನ ಹೆಸರು?
ಹಿಂಗೆ ಹೊಡ್ಕೊತ ಹೋಗ್ಬೇಕು ಈಗ.
ಹೋಗು.
ಆಮೇಲೆ ಏನ್ ಅನ್ಬೇಕು ನಾ? ಅಂಜಲಿ ರುಕ್ ಜಾओ, ಅಂಜಲಿ ರುಕ್.
So final eight Shivamogga. ನಕ್ಕೋರೆ, ನೀವೇನಂತೀರ ಈ ಜರ್ನಿ ಬಗ್ಗೆ?
Nice nice journey.
ಹಾಂ,
ವಿಕ್ಕಿ ಅಣ್ಣ ಇದ್ರಲ್ಲ, ಇನ್ನೂ ಚೆನ್ನಾಗಿತ್ತು ಜರ್ನಿ. ನಾವು ವಿಜೋಣ ಮಾತಾಡಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗಿ.
ಭಾಷೆನೇ ಚೇಂಜ್ ಮಾಡ್ತಾಳೆ ಕಣೆ ಇವಳು. ಹಾಂ, ಬೀದರಿಂದ ಒಂದೇ ಸಲ ಶಿವಮೊಗ್ಗ ಸ್ಕೆಚ್ ಆಗ್ತಾಳೆ.
ಈಗ ನಾ ಬೀದರ್ದಾಗಿನ್ ಮಾತಾಡ್ದಂತಂದ್ರು
ಹ್ಞೂ
ಈಗ ಬೀದರ್ ಹೋಗಿಲ್ಲ ಅಂದ್ರೆ
ಸಬ್ಸ್ಕ್ರೈಬ್ ಸರಿ.
ಹ್ಞೂ
ಏ ಹೊಗ್ಗೆ ಆಯ್ತದ ಅದಕ್ಕೆ.
ಬೀದರ್ ಸಬ್ಸ್ಕ್ರೈಬರ್ಸ್ ಎಲ್ಲ ರುಚಿಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನಕ್ಕು ಅಳ್ಕ ಬಂದಾರೆ ಯೂಟ್ಯೂಬ್ಗೆ ಅಂತ.
ಹಾ, ನನ್ನಿಂದ ಫಾಲೋವರ್ಸ್ ಬಡಾಸ್ತಾರೆ.
ಬೀದರ್ ಫಾಲೋವರ್ಸ್ ಎಲ್ಲರೂ ಫಾಲೋ ಮಾಡ್ತಾರೆ.
ನಾನು ಕಾಣಿಸ್ತಾನೆ ಇಲ್ಲ ಕತ್ಲಲ್ಲಿ.
ಸ್ವಲ್ಪ ಕಲರ್ ಬ್ರೈಟ್ ಮಾಡಿ.